You I ಸಿನಿಮಾಗೆ ಮ್ಯೂಸಿಕ್ ಮಾಡೋದು ನನ್ನ ಒಂದು ಸೌಭಾಗ್ಯ ಅಂತ ಅಂದ್ಕೊಂಡಿದ್ದೀನಿ. ಇದೇ ನಾನು ಯಾವಾಗಲೂ ಉಪ್ಪಿ ಸರ್ ಹತ್ರ ಹೇಳಿದ್ದೀನಿ, ಇದೇ A K forty seven cinema, Upendra cinema ನಮ್ಮ ಊರಿನಲ್ಲಿ ನಾನು ಸ್ಕೂಲಿಗೆ ಬಂಕ್ ಮಾಡಿ ಇಪ್ಪತ್ತೇಳು ಸತಿ ನೋಡಿದ್ದೀನಿ ಥಿಯೇಟ್ರಲ್ಲಿ. ಸೊ ಇವತ್ತು ಅವ್ರ ಜೊತೆನೇ ನನಗೆ ಕೆಲಸ ಮಾಡೋದು ತುಂಬ ಖುಷಿ ಇದೆ. ಅವ್ರನ್ನ ನೋಡಿ, ಶಿವಣ್ಣನಾಗಲಿ ಉಪ್ಪಿ ಸರ್ನ ಥಿಯೇಟ್ರ್ ಸ್ಕ್ರೀನಲ್ಲಿ ನೋಡಿ ನಾನು ಎಂಜಾಯ್ ಮಾಡಿದ್ದೀನಿ. ಇವತ್ತು ಅವ್ರ ಜೊತೆ ಪಕ್ಕದಲ್ಲಿ ಕೂತ್ಕೊಂಡು ಅವರ ಆಲೋಚನೆಗಳನ್ನ ಕೇಳಿಕೊಂಡು ಅವರ ವಿಚಾರಗಳನ್ನ ಅರ್ಥ ಮಾಡಿಕೊಂಡು ಅವ್ರ ಪಿಕ್ಚರ್ಗೆ ಮ್ಯೂಸಿಕ್ ಮಾಡೋದು ನನ್ನ ಸೌಭಾಗ್ಯನೇ ಹೌದು. ಅದಕ್ಕೆ ನಾನು ತುಂಬ ಸಂತೋಷ ಪಡ್ತೀನಿ. ಉಪ್ಪಿ ಸರ್ ಜೊತೆ ವರ್ಕ್ ಮಾಡ್ಬೇಕಾದ್ರೆ ಒಂದಂತ ಅನಿಸ್ತು, ಒರಿಜಿನಲ್ ಅಂತ ಇದ್ದರೆ ಅದು ಉಪ್ಪಿ ಸರ್ ಮಾತ್ರನೇ. ಅವ್ರ ಮನಸ್ಸಲ್ಲಿರೋ ಆ ಆ ಧೈರ್ಯನೇ, ಆ ಧೈರ್ಯ ಯಾರಿಗೂ ಇಲ್ಲ. ಯಾಕಂದರೆ ಆ ವಿಚಾರಗಳನ್ನ ವಿಚಾರ ಆ ವಿಚಾರಧಾರೆಗಳನ್ನ ಹೇಳೋದಿಕ್ಕೋ ಅಥವಾ ಅದನ್ನು ನಮ್ಮ ಮನಸ್ಸೊಳಗಡೆನೆ ನಾವು ಅರ್ಥ ಮಾಡ್ಕೊಂಡು ಹೌದು ಹಿಂಗಲ್ವಾ, ಇದು ಇದು ರಿಯಾಲಿಟಿ ಅಲ್ವಾ ಅಂತ ನಮ್ಗೆ ಅರ್ಥ ಮಾಡ್ಕೊಳ್ಬೇಕು ಅಂದರೆ ನಾನು ಇಷ್ಟು ಮಾತಾಡ್ತೀನಿ ಅಂದರೆ ಅದು ಉಪ್ಪಿ ಸರೇ ಕಾರಣ. ನಾನೇ ತುಂಬ ಇಂಟ್ರೋವರ್ಟ್, ನಾನು ಸ್ಟೇಜ್ ಮೇಲೆ ಮಾತಾಡೋದಿಲ್ಲ. But I have learn so many things from Uppi sir. It's very very philosophical, ತುಂಬ ಫಿಲಾಸಫಿ ಇದೆ ಅವ್ರ ಜೊತೆ ನಾನು ಕೆಲಸ ಮಾಡೋದ್ರಲ್ಲಿ. ರಿಯಲ್ ಅಂದರೆ ಈ ಸತ್ಯತೆ ಏನು ಅನ್ನೋದು ತುಂಬ ನನಗೆ ಏನು ಹೇಳ್ತೀನಲ್ಲ, ಅವ್ರು ಏನೇ ಹೇಳ್ಕೊಡ್ತೀನೋ ಅದನ್ನು ಅವ್ರ ಮಾತುಗಳಿಂದ ಅವನ್ನ ಅರ್ಥ ಮಾಡ್ಕೊಂಡಿದ್ದೀನಿ. ಹಾಗೂ ಇನ್ನು you I cinema ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಅದು ಉಪ್ಪಿ ಸರ್ ವರ್ಲ್ಡ್, ಅದು A world is not A world, that is U I world, Uppi sir world. ಅದು ನನಗೆ ನನಗೆ ತುಂಬ ಆಸೆ ಇದೆ ಯಾವಾಗ ಸ್ಕ್ರೀನ್ ಮೇಲೆ ಬರುತ್ತೆ, ನೀವೆಲ್ಲ ಯಾವಾಗ ಅದನ್ನ ನೋಡ್ತೀರಾ ಅಂತ. ಅಷ್ಟು ಚೆನ್ನಾಗಿ ಬಂದಿದೆ. ಅದ್ರದ್ದು ಸಿನಿಮಾದ ಬ್ಯಾಕ್ಗ್ರೌಂಡ್ ಸ್ಕೋರ್ ನಡೀತದೆ, ಒಳ್ಳೊಳ್ಳೆ ಹಾಡುಗಳು ಬಂದಿದೆ. ಉಪ್ಪಿ ಸರ್ ನನಗೆ ತುಂಬ ಹೇಳಿಬಿಟ್ರೆ ಜಾಸ್ತಿ ಹೇಳ್ತೀನಿ ಅನಿಸ್ತದೆ, ಸೊ ಇಲ್ಲಿಗೆ ನಾನು ನಿಲ್ಲಿಸ್ತೀನಿ. I am getting excited.
ಅಯ್ಯೋ, ನಾನು ಆಕ್ಚುಲಿ ಕೇಳೋಣ ಅಂತ ಇದ್ದೆ ಸರ್, ನೀವು ಫುಲ್ ಸಿನಿಮಾ ನೋಡಿರ್ತಾರೆ, ಏನಾದ್ರು ಹಂಗೆ ಸ್ವಲ್ಪ ಬಿಡಿ ಸರ್ ಅಂತ.
ಬೇಡ ಬೇಡ, ನಾನು ನಾನು ಏನು ಹೇಳಿದ್ರು ಏನಾರ ಬಾಯ್ ಬಿಟ್ಬಿಡ್ತೀನಿ ಅಂತ ಹೆದರಿಕೆ ಆಗ್ತದೆ. It is so nice. ಒಂದೊಂದು ಹಾಡುಗಳನ್ನು, ಒಂದು ಹಾಡುಗಳು ಸಹಿತ ಒಂದು ಸ್ಮ ಅದನ್ನ ಆ ಲಿರಿಕ್ಸ್ನ ನೀವು ಕೇಳಿಸ್ಕೊಂಡ್ರೆ ನಿಮ್ಮ ನಿಮ್ಮ ಮುಖದ ಒಂದು ಸ್ಮೈಲ್ ಜೊತೆನೆ ಹೋಲ್ ಹಾಡು ಕೇಳಿಸ್ಕೊಳ್ತಾ ಇರ್ತೀರ, ಜೊತೆಗೆ ಎಂಜಾಯ್ ಮಾಡ್ತೀರಾ. ಅಷ್ಟು ಒಳ್ಳೆ ಹಾಡುಗಳು ಬಂದಿದೆ. I am very very happy and I thank Manohar sir, Velu sir, K P Srikanth sir ಹಾಗೂ Naveen sir for this great opportunity. ಒಂದು ಲೆಜೆಂಡ್ರಿ ಮ್ಯೂಸಿಕ್ ಸಂಸ್ಥೆ ಅದು, ಅವರು they are coming to the production for first time. I am I am the I am doing their first film ಅನ್ನೋದು ನಂಗೆ ತುಂಬ ಸಂತೋಷ ಇದೆ sir. Thank you for this wonderful opportunity. And ಈ ಸಿನಿಮಾದಲ್ಲಿ ಎಲ್ಲರೂ ಆ ವಿ ಎಫ್ ಎಕ್ಸ್ ಆಗಿರಲಿ, Everything, everybody, editors, everybody ತುಂಬ ತುಂಬ ಕಷ್ಟಪಟ್ಟು ದುಡಿದಿದ್ದಾರೆ. ಅವ್ರದ್ದೆಲ್ಲ ನೋಡ್ಬೇಕಾದ್ರೆ ನನಗೆ ಮನಸ್ಸಲ್ಲಿ ನನಗೆ ಸ್ವಲ್ಪ ಅಯ್ಯೋ ಅವ್ರಿಗಿಂತ ಇನ್ನೂ ನಾನು ಜಾಸ್ತಿ ಕೆಲಸ ಮಾಡಬೇಕು ಅಂತ ಅನ್ಸ ಅನ್ಸುತ್ತೆ. ಅಷ್ಟು ಚೆನ್ನಾಗಿ ಬಂದಿದೆ cinema. I am very very fortunate to be a part of this film. I thank everybody who supported us. ಧನ್ಯವಾದಗಳು. ಜೈ ಹಿಂದ್, ಜೈ Karnataka ಮಾತೆ.
ಇದು ಸರ್, ಈ ಯು ಐ ಅಲ್ಲಿ ಇಂಟರ್ವಲ್ ಸೀನ್ ಏನಿದೆ ಸರ್, ಅದು ಆ ಸೀನ್
ನೀವು ಏನು ಮಾಡಿದ್ರೆ ನಾನು ಬಾಯ್ ಬಿಡಲ್ಲ. No, no chance.
ಬರೀ ಯು ಐ ಅಷ್ಟೇ, ಬೇರೆ ಏನು ಹೇಳಲ್ಲ, only U I.
Yeah, yes, yes. No, yes.
Why?
Because with Uppi sir permission filter ಹಾಕೊಂಡ್ಬಿಟ್ಟಿದ್ದೀನಿ.
ಒಬ್ಬ ಫಿಲ್ಟರ್ ಆಗೋದು, ಫಿಲ್ಟರ್ ಇರಬಾರ್ದು ಅಂತ ಹೇಳ್ಕೊಟ್ಟಿದ್ದು ಉಪ್ಪಿ ಸರ್ಗೋಸ್ಕರ ಇವ್ರು ಫಿಲ್ಟರ್ ಹಾಕೊಂಡ್ಬಿಟ್ಟಿದ್ದಾರೆ. Thank you so much Ajaneesh sir, rocking music. Thank you so very much.
Thank you.
Thank you.
ಧನ್ಯವಾದಗಳು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.